Hi hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರ್ಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಏನು ಅಂತ ನೋಡೋಣ. ಇವತ್ತು ಬಂದ್ಬಿಟ್ಟು ಇನ್ನೇನು ಶಿವರಾತ್ರಿ ಹಬ್ಬ ಮುಗೀತು, ಆದರೆ ನಾನಿವಾಗ ಸಂಕ್ರಾಂತಿ ಹಬ್ಬದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ವಾಯ್ಸ್ ಒಂಥರ ಇದೆ ಏನೋ ಅಂದ್ಕೋಬೇಡಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇಲ್ಲಿ ಬಂದ್ಬಿಟ್ಟು ಸಂಕ್ರಾಂತಿ ಹಬ್ಬದ ಹಿಂದಿನ ದಿನ ನೈಟು ನಾನು ಈ ಥರ ರಂಗೋಲಿ ಎಲ್ಲನೂ ಬಿಡಿಸ್ತಾ ಇದ್ದೀನಿ. ಇನ್ನು ಬೆಳಿಗ್ಗೆಯಿಂದ ಬಟ್ಟೆ ಸ್ಟಿಚಿಂಗು ಅದೊಂದು ಇದೊಂದು ಎಲ್ಲ ಕೆಲಸ ಇತ್ತಲ್ವ, ಅದೆಲ್ಲನೂ ಮಾಡಿಕೊಂಡು ಇವಾಗ ರಂಗೋಲಿ ಬಿಡ್ಸೋಕ್ಕೆ ಅಂತೇಳಿ ಬಂದಿದ್ದೀನಿ. ಆದರೆ ನನ್ನ ಮಗನೂ ಅರ್ಧ ಹೆಲ್ಪ್ ಮಾಡ್ದೆ ಬಿಡಿ, ಚಿಕ್ಕ ಮಗ. ನೋಡಿ ರಂಗೋಲಿ ಬಂದ್ಬಿಟ್ಟು ಈ ಥರ ದಾಸವಾಳದ ಹೂವಿನ ಥರ ರಂಗೋಲಿ ಬಿಡಿಸೋಣ ಅಂತ ಹೇಳ್ಬಿಟ್ಟು ಬಿಡಿಸ್ತಾ ಇದ್ದೀನಿ, ದೊಡ್ಡದಾಗಿ ಹಾಕೋಣ ಅಂತ. ಇವಾಗ ಎಲ್ಲ ದೊಡ್ಡದು. ಇನ್ನು ನಾನು ಆವಾಗೆಲ್ಲನೂ ಕಾಂಪೌಂಡ್ ಒಳಗಡೆ ಎಲ್ಲ ಸಗಣಿ ಹಾಕಿ ಸಾರಿಸಿ ಮತ್ತು ಈ ಥರ ದೊಡ್ಡ ರಂಗೋಲಿ ಬಿಡಿಸೋದು. ನೋಡಿ ಇವಾಗ 12 ಆಗಿದೆ ಅಂತ ಹೇಳಿ ತೋರಿಸ್ತಾ ಇದ್ದಾನೆ. ತುಂಬಾ ದೊಡ್ಡ ರಂಗೋಲಿ ಬಿಡಿಸ್ತಾ ಇದೆ, 26 ಆ ಥರ ಎಲ್ಲ ಚುಕ್ಕೆಗಳಿಟ್ಟು ಎಲ್ಲನೂ. ನೋಡಿ ಫೈನಲಾಗಿ ರಂಗೋಲಿ ಈ ಥರ ಆಯಿತು. ರಂಗೋಲಿ, ಪೊಂಗಲ್ಲು ಮತ್ತು ಕಬ್ಬು, ಗಾಳಿಪಟ ಎಲ್ಲವನ್ನು ಬಿಡಿಸಿದ್ದೀನಿ. ಯಾವ ಥರ ಇದೆ ನನ್ನ ರಂಗೋಲಿ? ನನಗಂತೂ ನನ್ನ ರಂಗೋಲಿ ನಾನು ನೋಡಿಕೊಂಡೇ ತುಂಬಾ ಖುಷಿ ಪಡ್ತೀನಿ. ಇವಾಗ ಅವಾಗವಾಗ ನೋಡೋದು ರಂಗೋಲಿ ಚೆನ್ನಾಗಿದೆಯಲ್ಲ, ಚೆನ್ನಾಗಿ ಬಂದಿದೆಯಲ್ಲ ಅಂತ ಹೇಳ್ಕೊಂಡು ಅದೊಂಥರ ಮನಸ್ಸಿಗೆ ಸಮಾಧಾನ, ಖುಷಿ ಅಂತಲೇ ಹೇಳ್ಬೋದು ನನಗೆ. ನೋಡಿ ಇವಾಗ ಒಂದು ಕಡೆ ರಂಗೋಲಿ ಆಯಿತು, ನೆಕ್ಸ್ಟು ಇನ್ನೊಂದು ಕಡೆ ಹೋಗಬೇಕು. ಆಚೆ ಎಲ್ಲನೂ ಹಾಕ್ಬಿಡೋಣ, ಮತ್ತೆ ಬೇಕಾದರೆ ಒಳಗಡೆ ಹಾಕ್ಕೋಬೋದು ಅಂತ ಹೇಳ್ಬಿಟ್ಟು ಇವಾಗ ಈಗಾಗಲೇ 12 ಆಗಿದೆ. ಇನ್ನು ಇವಾಗ ಹೋಗಿ ಮಲ್ಕೊಂಬಿಟ್ರೆ ಮತ್ತೆ ಬೆಳಗ್ಗೆ ಅಂತ ಅಂದರೆ ಆಗೋದಿಲ್ಲ ಹಾಕೋದಕ್ಕೆ. ಅದಕ್ಕೋಸ್ಕರನೇ ಇವಾಗಲೇ ರೆಡಿ ಮಾಡ್ಕೊಂಬಿಡ್ತಾಯಿದ್ದೀನಿ. ಎಷ್ಟೇ ಟೈಮ್ ಆದ್ರೂ ಈಗಲೇ ಹಾಕ್ಬಿಡ್ಬೇಕು ಅಂತ ಹೇಳಿಬಿಟ್ಟು. ಈ ಬಟ್ಟೆ ಸ್ಟಿಚಿಂಗು ಅದು ಇದು ಮಾಡೋದ್ರಿಂದ ನನಗೆ ಟೈಮೇ ಸಾಲ್ತಾಯಿಲ್ಲ ಫ್ರೆಂಡ್ಸ್, ಈ ಥರ ಕೆಲಸಗಳೆಲ್ಲನೂ ಮಾಡ್ಕೊಳ್ಳೋದಕ್ಕೆ. ಮೊದಲಾದರೆ ಫ್ರೀಯಾಗಿ ಮೊದಲೇ ಸಗಣಿ ಎಲ್ಲನೂ ತಂದು 3 ಗಂಟೆ 2:30 ಆ ಥರನೇ ಸ್ಟಾರ್ಟ್ ಮಾಡ್ತಾಯಿದ್ದೆ. ಅವಾಗೆಲ್ಲನೂ ಮಾಡಿಬಿಟ್ಟು ಮತ್ತು ಮನೆ ಕೆಲಸಗಳೆಲ್ಲನೂ ಮಾಡಿಕೊಂಡು ಆರಾಮಾಗಿರ್ತಾಯಿದ್ದೆ. ಇವಾಗ ಈ ಬಟ್ಟೆ ಸ್ಟಿಚಿಂಗು ಅದು ಇದು ಹಿಡ್ಕೊಂಬಿಟ್ಟು ಆ ಕಡೆ ಅದನ್ನು ಬಿಡೋಕ್ಕಿಲ್ಲ, ಈ ಕಡೆ ಇದನ್ನು ಮಾಡೋದಕ್ಕೆ ಕಷ್ಟ ನನಗೆ. ಇದನ್ನು ಮಾಡಲೇಬೇಕಾಗತ್ತೆ, ಅದನ್ನು ಬಿಡೋಕ್ಕೆ ಆಗೋದಿಲ್ಲ, ಆ ಥರ ಆಗಿಬಿಟ್ಟಿದೆ. ಇನ್ನು ಫೈನಲಾಗಿ ನೋಡಿ ನನಗೆ ಕಾವಲು ಎಷ್ಟು ಜನ ಇದ್ದಾರೆ ನನಗೆ ಹೆಲ್ಪ್ ಮಾಡೋದಕ್ಕೆ ಅಂತೇಳ್ಬಿಟ್ಟು ನಮ್ಮ ಚಿನ್ನ ಇದ್ದಾನೆ, ಹಾಗೆ ನಮ್ಮ ಚಿಕ್ಕ ಮಗ ನೋಡಿ ಕಲರ್ ಎಲ್ಲನೂ ಹಾಕ್ತಾಯಿದ್ದಾನೆ, ಬೇಗ ಬೇಗ ಆಗತ್ತೆ ಅಂತ ಹೇಳ್ಬಿಟ್ಟು ಈಗಾಗಲೇ ಟೈಮ್ ಆಗಿಬಿಟ್ಟಿದೆ ಅಂತ. ಇನ್ನು ನನ್ನ ದೊಡ್ಡ ಮಗ ವೀಡಿಯೋ ಮಾಡ್ತಾಯಿದ್ದ.
ಅಂತ. ಅದೇ ಒಬ್ಬಳೇ ಅಂತ ಇಲ್ಲ, ಮಕ್ಕಳು ಇದ್ದಾರೆ ನನ್ನ ಜೊತೆಗೆ. ಆ ಥರ ಆವಾಗಲೂ ಅಷ್ಟೇ, ಮಕ್ಕಳು ಚಿಕ್ಕವರಿದ್ದಾಗ ನನ್ನ ದೊಡ್ಡ ಮಗ ಸ್ವಲ್ಪ ಹೊತ್ತಿರ್ತಾ ಇದ್ದ, ಅವನು ಚಿಕ್ಕವನಿದ್ದಾನಲ್ವ ಆವಾಗ. ಆದರೆ ನಾನು ಒಬ್ಬಳೇ ಎಷ್ಟೊತ್ತಾದ್ರೂ ನೈಟಲ್ಲಿ ಬಿಡಿಸಿ ರಂಗೋಲಿ ಬಿಡಿಸಿ ಮಲಗ್ತಾ ಇದ್ದಿದ್ದಂಥದ್ದು. ನೋಡಿ, ಫೈನಲಾಗಿ ರಂಗೋಲಿ ಥರ ಬಂದಿದೆ. ನನ್ನ ಹಸು ಹೇಗಿದೆ ನೋಡಿದ್ರೆ, ನನ್ನ ಕ್ಯಾಂಪ್ ಫೈಯರು ಮತ್ತು ಪೊಂಗಲ್ಲು, ಕಬ್ಬು ಈ ಥರ ಸಿಂಪಲ್ಲಾಗಿ ಇನ್ನೊಂದು ಕಡೆ ಈ ಥರ ಬಿಡಿಸಿದ್ದೀನಿ. ಏನೋ ನನ್ನ ಕೈಲಾದ ಮಾತ್ರ ನಾನು ಬಿಡಿಸಿದ್ದೀನಿ. ಇದಾಗಿರುತ್ತೆ ಇವತ್ತಿನ ರಂಗೋಲಿ. ನಾನು ಸಂಕ್ರಾಂತಿ ಹಬ್ಬಕ್ಕೆ ಹಾಕಿದಂಥ ರಂಗೋಲಿ. ಹಸುನು ಬಿಡಿಸಿದ್ದೀನಿ. ಆದರೆ ತಲೆ ಹಾಕಿದೆ ಫ್ರೆಂಡ್ಸ್, ಮತ್ತು ಸುಮ್ಮ ಸುಮ್ಮನೆ ಆ ಥರ ಗೀಚಿದೆ, ಅದು ಹಸು ಥರ ಅಂದ್ಕೊಂಡಿದ್ದೀನಿ. ನಿಮಗೆ ಯಾವ ಥರ ಅನಿಸುತ್ತೆ ನೀವು ಹೇಳಿ. ಮತ್ತು ಒಳಗಡೆ ಹೋಗಿ ಈ ಥರ ಸಿಂಪಲ್ಲಾಗಿ ಒಳಗಡೆನೂ ಅಷ್ಟೇ ರಂಗೋಲಿ ಹಾಕಿದೆ. ಇದಕ್ಕೇನು ಕಲರ್ ಹಾಕಿರಲಿಲ್ಲ, ಮತ್ತು ಬೆಳಿಗ್ಗೆ ಹಾಕಿದೆ ಕಲರು ಒಳಗಡೆ. ಅಂದರೆ ಹಾಗೆ ಬಿಟ್ಬಿಡೋಣ ಅಂತ ಹಾಕಿದ್ದು, ಆದರೆ ನನಗೆ ಆಗಲಿಲ್ಲ ನೋಡ್ಕೊಂಡಿರೋದಕ್ಕೆ. ಮತ್ತು ಉಳಿದಿರೋಂಥ ಕಲರ್ಸ್ ಎಲ್ಲನೂ ಅಡ್ಜಸ್ಟ್ ಮಾಡಿದೆ. ಆ ವಿಡಿಯೋನೂ ಇರುತ್ತೆ, ನೋಡಿ ತೋರಿಸ್ತೀನಿ. ಮತ್ತು ನೋಡಿ, ನೈಟಲ್ಲಿ ಈ ಥರ ತುಳಸಿ ಕಟ್ಟೆ ಮುಂದೆ, ಪಾರ್ಲರ್ ಮುಂದೆ ಈ ಥರ ಎಲ್ಲನೂ ಅದು ಮಾತ್ರ ರಂಗೋಲಿನ ಬಿಡಿಸಿದ್ದೀನಿ. ಏನು ಅಂದ್ಕೋಬೇಡಿ ಫ್ರೆಂಡ್ಸ್, ನೆಗಡಿ ಹಿಡಿತಾ ಇದೆ, ಅದಕ್ಕೆ ಇದೆಲ್ಲ ಒಂಥರ ಇದೆ ನೋಡಿ. ಮತ್ತು ಬೆಳಗ್ಗೆ ಸಂಕ್ರಾಂತಿ ಹಬ್ಬದ ದಿನ ಯಾವ ಥರ ಇದೆ ನನ್ನ ರಂಗೋಲಿ ನೋಡಿ. ಕಾಂಪೌಂಡ್ ಆರ್ಬಿಟ್ಟಿದ್ದಾವೆ ನನ್ನ ಕೋಳಿಗಳು. ಈ ಥರ ರಂಗೋಲಿ ಎಲ್ಲನೂ ಬಿಡಿಸಿದ್ದೀನಿ ನೋಡಿ ಕಾಂಪೌಂಡ್ ಒಳಗಡೆ. ನೋಡಿ, ಅಲ್ಲಿ ಬಂದ್ಬಿಟ್ಟು ನಾನೆಲ್ಲ ಫ್ರೆಂಡ್ಸ್, ನನ್ನ ಮಗ ಬಿಡಿಸಿರೋಂಥದ್ದು ಪಿಕಾಕು, ಪೊಂಗಲ್ಲು, ಕಬ್ಬು ಎಲ್ಲನೂ ಆ ಥರ ಬಿಡಿಸಿದ್ದಾನೆ. ನೋಡಿ ಇಲ್ಲಿ ರಂಗೋಲಿ, ಆಚೆನೂ ರಂಗೋಲಿ ಚೆನ್ನಾಗಿದೆಯಲ್ಲ, ಯಾವ ಥರ ಇದೆ ಏನು ಅಂತ ಹೇಳ್ಬಿಟ್ಟು ಕಾಮೆಂಟ್ ಮಾಡಿ. ನನಗಂತೂ ಈ ಥರ ಎಲ್ಲ ಕಣ್ಮುಂದೆ ಚೆಂದ ಕಲರ್ಫುಲ್ಲಾಗಿ ಕಾಣಿಸ್ತಾ ಇರಬೇಕು ಆ ಥರ. ಮತ್ತು ನೋಡಿ ಇದಾಗಿರುತ್ತೆ ನನ್ನ ರಂಗೋಲಿ. ಅದೆಲ್ಲ ಆಗಿದ್ದಾದಮೇಲೆ ಸ್ನಾನ ಎಲ್ಲನೂ ಮುಗಿಸಿ ಇಲ್ಲಿ ಬಂದ್ಬಿಟ್ಟು ಇದಕ್ಕಿದ್ದ ಬೇಳೆ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಈ ಹಿಂದಿನ ದಿನವೇ ನನ್ನ ಮಗ ಎಲ್ಲನೂ ಪಕ್ಕದ ಮನೆಯಲ್ಲೆಲ್ಲ ತಗೊಂಡೋಗಿ ಅವ್ರಿಗೆ ಗೊತ್ತಿರೋರು ಇದ್ದಾರೆ, ಅವ್ರು ತೊಗೊಂಬಾ ಅಂತ ಹೇಳಿದರು, ಬಿಡಿಸ್ಕೊಡ್ತೀವಿ ಕ್ಲೀನ್ ಮಾಡಿ ಅಂತ ಹೇಳ್ಬಿಟ್ಟು. ಅದಕ್ಕೆ ಬಿಡಿಸಿ ಇದಕ್ಕೆ ಎಲ್ಲನೂ ಮಾಡಿ ಮೊದಲೇ ಇಟ್ಬಿಟ್ಟಿದ್ದಾಯಿತು. ಮತ್ತು ಸಾಂಬಾರು ಮಾಡಿದೆ. ಅದಾಗಿದ್ದಾದಮೇಲೆ ಇಲ್ಲಿ ಬಂದ್ಬಿಟ್ಟು ದೇವ್ರ ಮನೆಗೂ ಅಷ್ಟೇ ಹೂವು ಎಲ್ಲ ಪೋಣಿಸಿ ಇಟ್ಟಪ್ಪ ಅಂತ ಹೇಳಿದೆ. ಸಿಂಪಲ್ಲಾಗಿ ನನ್ನ ಮಗನೇ ಪೋಣಿಸಿ ಇಟ್ಟಿದ್ದಾನೆ. ಇಲ್ಲಿ ಬಂದ್ಬಿಟ್ಟು ಎಳ್ಳು ಬೆಲ್ಲ ರೆಡಿ ಮಾಡಿದ್ದೀನಿ. ಹಾಗೆ ಅವರೆಕಾಯಿ, ಕಡಲೆಕಾಯಿ, ಕಬ್ಬು ಈ ಥರ ಎಲ್ಲನೂ ಪೂಜೆಗೆ ಅಂತೇಳಿ ಇಟ್ಟಿದ್ದೀನಿ. ಮತ್ತು ದೋಸೆ ಇವಾಗ ಮಾಡ್ತಾಯಿದ್ದೀನಿ. ಅವರು ತಿನ್ನೋವಾಗನೇ ದೋಸೆ ಬಿಸಿ ಬಿಸಿಯಾಗಿ ಮಾಡಿಕೊಟ್ರೆ ಚೆನ್ನಾಗಿರುತ್ತಲ್ಲ ಅಂತ ಹೇಳಿಬಿಟ್ಟು ಬಿಸಿ ಬಿಸಿಯಾಗಿ ಆವಾಗಲೇ ಮಾಡ್ತಾಯಿದ್ದೀನಿ. ನಮ್ಮವ್ರಿಗೆ ಸ್ವಲ್ಪ ದಪ್ಪ ಇರಬೇಕು. ನಾವು ಆವಾಗ ಇದು ಕಬ್ಬಿಣದ ಹೆಂಚಿನ ಮೇಲೆ ಹಾಕ್ತಾಯಿದ್ವಲ್ಲ, ಸಣ್ಣ ತೆಕ್ಕಿದ್ರೆ ಆಗ್ತಾಯಿರಲಿಲ್ಲ, ಅದು ಕಟ್ಟಾಗ್ತಾಯಿತ್ತು. ಅದಕ್ಕಂತ ದಪ್ಪ ಅಂದರೆ ಸೆಟ್ ದೋಸೆ ಥರ ದಪ್ಪ ಇದ್ದರೆ ಚೆನ್ನಾಗಿರುತ್ತೆ. ನನ್ನ ಮಗ ನೋಡಿ <laughs> ದೋಸೆ ಅಂತ ಹೇಳ್ಬಿಟ್ಟು ಖುಷಿ ಪಡ್ತಾ ಇದ್ದಾನೆ. ಇನ್ನು ಪಾತ್ರೆ ಅದು ಇದು ಇದ್ದಾವೆ, ಏನು ಅಂದ್ಕೋಬೇಡಿ, ಇಗ್ನೋರ್ ಮಾಡಿ. ಇನ್ನು ಇಲ್ಲಿ ನೋಡಿ ನನ್ನ ಮಗನಿಗೂ ಹಾಕಿ ಕೊಟ್ಟಿದ್ದೀನಿ ದೋಸೆ. ಇನ್ನು ಅವರೆಲ್ಲನೂ ದೋಸೆ ಒಬ್ಬೊಬ್ಬರಾಗಿ ಎಲ್ಲರಿಗೂ ಮೂರು ಜನಕ್ಕೂ ದೋಸೆ ಮಾಡಿ ಕೊಟ್ಟೆ. ಇನ್ನು ಅವರೆಲ್ಲ ತಿಂದ್ಬಿಟ್ಟಿದ್ದಾದಮೇಲೆ ಇಲ್ಲಿ ಹೋಗಿ ನಾನು ಹೊಸ್ತಿಲಿಗೆ ಅಂತ ಹೇಳ್ಬಿಟ್ಟು ಅರಿಶಿನ ಕುಂಕುಮ ಇಡೋಣ ಅಂತೇಳಿ ಇಡ್ತಾಯಿದ್ದೀನಿ. ಅರಿಶಿನಕ್ಕೆ ಸ್ವಲ್ಪ ಮೊಸರು ಸೇರಿಸ್ಕೊಂಡು ಕಲಸಿ ಹಾಕಿದ್ರೆ ನಮಗೆ ವಾರ ಆದರೂ ಆಗಿರುತ್ತೆ ಫ್ರೆಂಡ್ಸ್ ಕಲರು ಎಲ್ಲನೂ. ಇಲ್ಲಿ ಬಂದ್ಬಿಟ್ಟು ನಮ್ಮದು ಹಳೇದು ಆಗಿರುತ್ತೆ ಹೊಸ್ತಿಲು, ಹಾಗೆ ಅದಕ್ಕೆ ಈ ಥರ ಇದೆ. ದೊಡ್ಡದಾಗಿದ್ದರೆ ಚೆನ್ನಾಗಿರುತ್ತೆ rangoli ಎಲ್ಲ ಬಿಡ್ಸೋಕ್ಕೆ, ಅರಿಶಿನ ಕುಂಕುಮ ಎಲ್ಲ ಇಡೋದಕ್ಕೆ. ನೋಡೋಣ, ದೇವ್ರು ಒಳ್ಳೇದು ಮಾಡಿದ್ರೆ ದೊಡ್ಡದಾಗೆ ಇಟ್ಟು ಪೂಜೆ ಮಾಡೋಣ ನೆಕ್ಸ್ಟ್ ಇಯರು. ಇಲ್ಲಿ ಬಂದ್ಬಿಟ್ಟು ಅದೆಲ್ಲ ಆಗಿದ್ದಾದಮೇಲೆ ಸಾಯಂಕಾಲ ಹಸುಗಳು ಬಿಡ್ತಾರಲ್ವ, ಅಲ್ಲಿಗೆ ಹೋಗ್ತಾಯಿದ್ದೀವಿ. ನಾನು ಮತ್ತು ನಮ್ಮ ಚಿಕ್ಕ ಮಾವನ ಸೊಸೆ ಮತ್ತು ಪಕ್ಕದ ಮನೆಯವರು, ನನ್ನ ಮಗ ಎಲ್ಲನೂ ಹೋಗ್ತಾಯಿದ್ದೀವಿ. ಬನ್ನಿ ನೋಡೋಣ ಯಾವ ಥರ ಇದೆ ಅಂತ.
ಮೇ.
ಇವಾಗ ಹಸುಗಳು ಬಿಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ನೋಡಿ ಇಲ್ಲಿ ಬಂದ್ಬಿಟ್ಟು ಹಸುಗಳನ್ನ ಎಲ್ಲನೂ ರೆಡಿ ಮಾಡಿ ಕರ್ಕೊಂಡು ಬರ್ತಾ ಇದ್ದಾರೆ. ಇಲ್ಲಿ ನೋಡಿ ಸೌದೆ ಹಾಕಿದ್ದಾರಲ್ವ, ಅದಕ್ಕೇನೆ ಬೆಂಕಿ ಹಾಕೋದು. ಇಲ್ಲಿ ಬಂದ್ಬಿಟ್ಟು ಎಲ್ಲನೂ ಒಬ್ಬೊಬ್ಬರಾಗಿ ಜನರೆಲ್ಲನೂ ಸೇರ್ತಾ ಇದ್ದಾರೆ ಪೂಜೆಗೆ. ನಮ್ಮೂರಿನ ಸಂಕ್ರಾಂತಿ ಹಬ್ಬ ಈ ಥರ ಆಗ್ತಾ ಇದೆ. ಇವಾಗ ಹಸುಗಳೆಲ್ಲನೂ ಕಡಿಮೆ ಆಗೋಗಿದಾವಲ್ಲ, ಆದಷ್ಟು ಇದ್ದಷ್ಟು ಕರ್ಕೊಂಡು ಬಂದಿದ್ದಾರೆ. ಮೊದಲಾದರೆ ತುಂಬ ಜಾಸ್ತಿ ಇರ್ತಾಯಿದ್ವು.
ಇನ್ನು ಇರೋ ಕೆಲವೊಂದು ಹಸುಗಳನ್ನೇ ನೋಡಿ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡ್ಕೊಂಡು ಬಂದಿದ್ದಾರಲ್ಲ, ಅವುಗಳ ಜೊತೆನೇ ಫೋಟೋಗಳೆಲ್ಲನೂ ತೆಗಿತಾ ಇದ್ದಾರೆ. ಇಲ್ಲಿ ಬಂದ್ಬಿಟ್ಟು ಪೂಜೆಗೆ ಎಲ್ಲನೂ ರೆಡಿ ಮಾಡಿದ್ದಾರೆ ನೋಡಿ. ಇನ್ನು ಪಾಪ ಹಸುಗಳೆಲ್ಲನೂ ಹೆದರ್ತಾ ಇದ್ದಾವೆ, ಎಲ್ಲೋ ಕರ್ಕೊಂಬಂದ್ಬಿಟ್ಟಿದ್ದಾರೆ ಜನರೆಲ್ಲ ಈ ಥರ ಇದ್ದಾರೆ ಅಂತ ಹೇಳ್ಬಿಟ್ಟು ಅವುಗಳಿಗೂ ಭಯ ಆಗ್ತದಲ್ವ ಆ ಥರ. ಇನ್ನು ನೋಡಿ ಕತ್ಲಾಗ್ತಾ ಎಲ್ಲರೂ ಒಬ್ಬೊಬ್ಬರಾಗಿ ಬರ್ತಾ ಇದ್ದಾರೆ. ನಾನು ಇನ್ನೇನು ಒಂದು 2-3 ಇಯರ್ಸಿಂದ ಈ ವಿಡಿಯೋಗೋಸ್ಕರ ಅಂತ ಹೇಳ್ಬಿಟ್ಟು ಹೋಗ್ತಾ ಇರೋದು. ಇಷ್ಟು ವರ್ಷ ಆಗಿದೆ ನನ್ನ ಮದುವೆ ಆಗಿ, ನಾನು ಹೋಗ್ತಾನೆ ಇರಲಿಲ್ಲ. ಈ 2 ವರ್ಷದಿಂದ ಹೋಗ್ತಾ ಇದ್ದೀನಿ ನೋಡಿ. ಇನ್ನೇನು ಪೂಜೆ ಎಲ್ಲ ಮುಗೀತಾ ಇದೆ, ಪಟಾಕಿನೂ ಹೊಡಿತಾ ಇದ್ದಾರೆ, ಅಲ್ಲಿ ಬೆಂಕಿನೂ ಹಚ್ತಾರೆ. ಇನ್ನು ಇದು ಬಂದ್ಬಿಟ್ಟು ಊರಿಗೆ ಸ್ವಲ್ಪ ಆಚೆ ರೋಡ್ ಪಕ್ಕದಲ್ಲಿನೇ ಮಾಡುವಂಥದ್ದು ಈ ಪೂಜೆ ಬಂದ್ಬಿಟ್ಟು. ನೋಡಿ ಇನ್ನೇನು ಬೆಂಕಿನೂ ಹಚ್ಚಿದ್ರು. ಇನ್ನೇನು ಬೆಂಕಿ ಎಲ್ಲ ಹಚ್ಚಿದ್ದಾದಮೇಲೆ ಇನ್ನು ಹೊರಡುವಂಥದ್ದೇ. ಅದರಲ್ಲಿ ಬೆಂಕಿಯಲ್ಲಿ ಪಟಾಕಿಗಳೆಲ್ಲನೂ ಹಾಕಿರ್ತಾರೆ, ಅವೆಲ್ಲನೂ ಹತ್ರ ಇದ್ದರೆ ಸಿಡಿಯುತ್ತೆ. ಅದಕ್ಕೋಸ್ಕರ ನಾವು ಇನ್ನು ಬಂದ್ಬಿಟ್ವಿ ಇನ್ನು ಆಚೆಗೆ. ಇನ್ನು ಹಸುಗಳಿಗೂ ಅಷ್ಟೇ, ಹಸುಗಳು ದಾಟೋ ಥರ ಬೆಂಕಿನೂ ಹಾಕ್ತಾರೆ, ಅದನ್ನು ದಾಟಿಸ್ಕೊಂಡು ನೋಡಿ ಹಸುಗಳನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ. ಇದಾಗಿರುತ್ತೆ ಫ್ರೆಂಡ್ಸ್ ಇವತ್ತಿನ ನಮ್ಮ ಸಂಕ್ರಾಂತಿ ಹಬ್ಬದ ವಿಡಿಯೋ ಆಗಿರುತ್ತೆ. ನಮ್ಮ ಊರಿನ ಸಂಕ್ರಾಂತಿ ಹಬ್ಬ ಇದು. ಇದಾಗಿರುತ್ತೆ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗೋಣ. ಸ್ವಲ್ಪ ವಿಡಿಯೋಸ್ ಬರೋದೆಲ್ಲ ಸ್ವಲ್ಪ ಲೇಟ್ ಆಗ್ತಾ ಇದ್ದಾವೆ, ಏನು ಅಂದ್ಕೋಬೇಡಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಅದು ಬೇರೆ ಏನಾದರೂ ಒಂದರಲ್ಲಿ ಸಕ್ಸಸ್ ಆಗ್ತಾಯಿದ್ರೆ ಮತ್ತೆ, ಅಂದರೆ ಸಕ್ಸಸ್ ಅಂದರೆ ಎಂಕರೇಜ್ಮೆಂಟ್ ಇದ್ದರೆ ಮತ್ತೆ ಬೇಗ ಬೇಗನೆ ಮಾಡೋಣ ಅಂತ ಹೇಳಿ ಅನಿಸುತ್ತೆ. ಇಲ್ಲ ಅಂದರೆ ಏನಕ್ಕೆ ಬಿಡಪ್ಪ ಅನಿಸ್ಬಿಡತ್ತೆ ಅಷ್ಟೇ ಅಲ್ವಾ ಫ್ರೆಂಡ್ಸ್.